ನಮಸ್ಕಾರ ಸ್ನೇಹಿತರೆ, ನಾನು ಸಂಜೀವ್. ಇವತ್ತೇನಪ್ಪ ಅಂದ್ರೆ ಈ ವಾರ ದಿನಪತ್ರಿಕೆಯಲ್ಲಿ ಪ್ರಕಟವಾಗಿರುವಂತ, ಅದು ವಿಶೇಷವಾಗಿ ವಿಜಯ್ ಕರ್ನಾಟಕ ಪತ್ರಿಕೆಯಲ್ಲಿ ಪ್ರಕಟವಾಗಿರುವಂತ ಒಂದು ಬಾಲ್ಯ ವಿವಾಹದ ಕುರಿತು ಚರ್ಚೆ ಮಾಡ್ತೀನಿ. ಭಾರತದಲ್ಲಿ ಹೆಣ್ಣಿಗೆ ಏನಪ್ಪ ಅಂದ್ರೆ 18 ವರ್ಷ ತುಂಬಿ ಇದ್ದಾರಷ್ಟೇ ಏನಪ್ಪ ಅಂದ್ರೆ ಮದುವೆಗೆ ಆಕೆ ಅರ್ಹಳು ಎಂಬ ಒಂದು ನೀತಿ ಜಾರಿಯಲ್ಲಿದೆ ಅಂತ ಹೇಳ್ಬೋದು. ಆದರೆ ಹಿಮಾಚಲ ಪ್ರದೇಶ ರಾಜ್ಯವು ಹೆಣ್ಣಿನ ಒಂದು ವಿವಾಹ ವಯಸ್ಸನ್ನು 21 ವರ್ಷಕ್ಕೆ ಏನಪ್ಪ ಅಂದ್ರೆ ಏರಿಸಿದೆ. ಹೀಗೆ ಹೆಣ್ಣಿನ ಒಂದು ಕಾನೂನುಬದ್ಧ ವಿವಾಹ ವಯಸ್ಸನ್ನು ಹೆಚ್ಚಿಸಿದಂತ ಮೊದಲ ರಾಜ್ಯ ಯಾವುದು ಅಂದ್ರೆ ಅದು ಹಿಮಾಚಲ ಪ್ರದೇಶವಾಗಿದೆ ಅಂತ ಹೇಳ್ಬೋದು. ಈ ಮೂಲಕ ಇತಿಹಾಸ ನಿರ್ಮಿಸಿದೆ ಅಂತ ಹೇಳ್ಬೋದು ಹಿಮಾಚಲ ಪ್ರದೇಶ. ಇನ್ನು ಹಿಂದೂ ಇರಲಿ, ಅಲ್ಲಿ ಮುಸಲ್ಮಾನ್ ಇರಲಿ, ಎಲ್ಲರಿಗೂ ಏನಪ್ಪ ಅಂದ್ರೆ ಈಗ ಒಂದೇ ವಯಸ್ಸಿನ ಒಂದು ಯಾವುದೇ ಮಿತಿ ಇಲ್ಲ. ಜಾತಿ ಇರಲಿ, ಅಲ್ಲಿ ಧರ್ಮ ಇರಲಿ, ಹಿಮಾಚಲ ಪ್ರದೇಶದಲ್ಲಿ ಎಲ್ಲ ಪ್ರಜೆಗಳಿಗೂ ಈ ಒಂದು ಕಾನೂನು ಏನಪ್ಪ ಅಂದ್ರೆ ಅನ್ವಯವಾಗುವಂಥದ್ದು ಇಲ್ಲಿ ವಿಶೇಷವಾಗಿರುವಂಥದ್ದು. ಅಲ್ಲಿ ಇದುವರೆಗೆ ಏನಪ್ಪ ಅಂದ್ರೆ ವಿವಿಧ ಧರ್ಮಗಳು ಮತ್ತು ಕೆಲವು ಬುಡಕಟ್ಟು ಸಮುದಾಯಗಳಲ್ಲಿ ಏನಪ್ಪ ಅಂದ್ರೆ ವಿವಾಹದ ಒಂದು ವಯಸ್ಸಿನ ಒಂದು ಕಾಲ ಕಾನೂನುಬದ್ಧವಾದಂತ ಒಂದು ವಯಸ್ಸಿನ ಒಂದು ಮಿತಿ ಇರಲಿಲ್ಲ, ಬೇರೆ ಬೇರೆ ರೀತಿಯಲ್ಲಿತ್ತು. ನಾವು ಇನ್ನು ಉದಾಹರಣೆಗೆ ನೋಡಿದಾಗ ಮುಸಲ್ಮಾನರಲ್ಲಿ ಅಂದ್ರೆ ಹಿಮಾಚಲ ಪ್ರದೇಶದ ಮುಸಲ್ಮಾನರಲ್ಲಿ ಹುಡುಗಿಯರ ಮದುವೆಗೆ ಒಂದು ಕಾನೂನುಬದ್ಧವಾದಂತ ವಯಸ್ಸಿನ ಒಂದು ಮಿತಿ ಇರಲಿಲ್ಲ ಅಂತ ಹೇಳ್ಬೋದು. ಇನ್ನು ಮುಸಲ್ಮಾನ ಒಂದು ಕಾನೂನಿನ ಪ್ರಕಾರ ಹುಡುಗಿ ಪ್ರೌಢ ವ್ಯವಸ್ಥೆಗೆ ಬಂದ್ರೆ ಆಕೆ ಏನಪ್ಪ ಅಂದ್ರೆ ಮದುವೆಗೆ ಅರ್ಹಳು ಎಂಬುದಾಗಿತ್ತು ಅಲ್ಲಿ. ಇಷ್ಟು ದಿನ ಅಂತ ಪ್ರಕರಣಗಳು ಅವು ಬಾಲ್ಯ ವಿವಾಹ ಕಾನೂನಿನ ವ್ಯಾಪ್ತಿಗೆ ಏನಪ್ಪ ಅಂದ್ರೆ ಒಳಪಡ್ತಿರ್ಲಿಲ್ಲ ಅಂತ ಹೇಳ್ಬೋದು. ಆದ್ರೆ ಅಲ್ಲಿಗ ಏನಪ್ಪ ಅಂದ್ರೆ ಹೊಸ ಕಾನೂನಿನ ಪ್ರಕಾರ ಮುಸಲ್ಮಾನ್ ಒಂದು ಹುಡುಗ ಮತ್ತು ಮುಸಲ್ಮಾನರ ಒಂದು ಹುಡುಗಿ ಮದುವೆಗೂ ಏನಪ್ಪ ಅಂದ್ರೆ 21 ವರ್ಷ ವಯಸ್ಸು ಏನಪ್ಪ ಅಂದ್ರೆ ನಿಗದಿಪಡಿಸಲಾಗಿದೆ ಅಂತ ಹೇಳ್ಬೋದು, ಅಥವಾ ಜಾರಿಗೆ ತರಲಾಗಿದೆ ಅಂತ ಹೇಳ್ಬೋದು. ಇನ್ನು 21 ವರ್ಷದೊಳಗಿನ ಹೆಣ್ಣನ್ನು ವರಿಸಿದರೆ ಬಾಲ್ಯ ವಿವಾಹ ಹಿಮಾಚಲ ಪ್ರದೇಶದ ಸೇರಿದಂತೆ ಏನಪ್ಪ ಅಂದ್ರೆ ಭಾರತದ ಎಲ್ಲಾ ರಾಜ್ಯಗಳಲ್ಲೂ ಇಲ್ಲ, ಅದು ಹಿಮಾಚಲ ಪ್ರದೇಶದಲ್ಲಿ ಮಾತ್ರ ಅಂತ ಹೇಳ್ಬೋದು. ಕಾನೂನುಬದ್ಧ ವಯಸ್ಸು ಹೆಣ್ಣು ಮಕ್ಕಳಿಗೆ ಏನಪ್ಪ ಅಂದ್ರೆ 18 ವರ್ಷಗಳು ಮತ್ತು ಹುಡುಗರಿಗೆ 21 ವರ್ಷಗಳು ಅದು ಭಾರತದಲ್ಲಿ ಇರುವಂತದ್ದು. ಆದ್ರೆ ಹಿಮಾಚಲ ಪ್ರದೇಶದಲ್ಲಿ ಇಬ್ಬರಿಗೂ ಒಂದು ವಯಸ್ಸು ಏನಪ್ಪ ಅಂದ್ರೆ ಅದು ಕಾನೂನುಬದ್ಧ ವಯಸ್ಸಾಗಿ ಏನಪ್ಪ ಅಂದ್ರೆ 21 ವರ್ಷ ಏನಪ್ಪ ಅಂದ್ರೆ ಅಲ್ಲಿ ನಿಗದಿ ಮಾಡಲಾಗಿದೆ ಅಂತ ಹೇಳ್ಬೋದು. ಒಂದು ವೇಳೆ 21 ವರ್ಷದೊಳಗಿನ ಹುಡುಗಿಯನ್ನು ಮದುವೆ ಆಗಿದ್ರೆ ಅದನ್ನೇನಪ್ಪ ಅಂದ್ರೆ ಬಾಲ್ಯ ವಿವಾಹ ಎಂದು ಪರಿಗಣನೆಗೆ ತೆಗೆದುಕೊಳ್ಳಲಾಗ್ತದೆ. ಅಂದ್ರೆ ಅದು 21 ವರ್ಷದ ಒಳಗಿನ ಮದುವೆ ಆದ್ರೆ. ಪ್ರಸ್ತುತ ಭಾರತದಲ್ಲಿ ಯಾರಾದರೂ ಬಾಲ್ಯ ವಿವಾಹವಾಗಿದ್ರೆ ಅಂತ ಮದುವೆ ಏನಪ್ಪಾ ಅಂದ್ರೆ ಅನೂರ್ಜಿತಗೊಳಿಸಲು, ಅಂದ್ರೆ ಅವರ ಒಂದು ಮದುವೆಯನ್ನು ಅನೂರ್ಜಿತಗೊಳಿಸಲು 2 ವರ್ಷದೊಳಗೆ ಮಾತ್ರ ಏನಪ್ಪಾ ಅಂದ್ರೆ ಅಲ್ಲಿ ಅರ್ಜಿ ಸಲ್ಲಿಸ್ಲಿಕ್ಕೆ ಏನಪ್ಪಾ ಅಂದ್ರೆ ಅವಕಾಶ ಅಥವಾ ಕಾಲಾವಕಾಶ ನಿಗದಿಪಡಿಸಲಾಗಿತ್ತು ಅಂತ ಹೇಳ್ಬೋದು. ಈಗ ಹಿಮಾಚಲ ಪ್ರದೇಶದಲ್ಲಿ ಅಲ್ಲಿ ಏನಪ್ಪಾ ಅಂದ್ರೆ 2 ವರ್ಷದ ಬದಲಾಗಿ 5 ವರ್ಷಗಳನ್ನು ನಾವು ನೋಡ್ಬೋದು. ಈ ಒಂದು ವಿಧೇಯಕದಲ್ಲಿ ಈ 2 ವರ್ಷಗಳ ಅವಧಿ ಏನಪ್ಪಾ ಅಂದ್ರೆ 5 ವರ್ಷಕ್ಕೆ ಏನಪ್ಪಾ ಅಂದ್ರೆ ಹೆಚ್ಚು ಮಾಡಲಾಗಿದೆ ಅಂತ ಹೇಳ್ಬೋದು. ಅಂದ್ರೆ ಒಬ್ಬ ಹೆಣ್ಮಗಳು, ಹುಡುಗಿ 21 ವರ್ಷ ವಯಸ್ಸಿಗಿಂತ ಮೊದಲು ಏನಪ್ಪಾ ಅಂದ್ರೆ ಆಕೆ ಮದುವೆ ಆಗಿದ್ರೆ ಅಲ್ಲಿ ಆಕೆ ತನ್ನ ಮದುವೆ ಏನಪ್ಪಾ ಅಂದ್ರೆ ಅದು ಒಂದು ಅಸಿಂಧು ಎಂದು ಘೋಷಣೆ ಮಾಡಿಕೊಳ್ಳಲು ಬಯಸಿದ್ರೆ ಅಂತ ಒಂದು ಪ್ರಕರಣವನ್ನು, ಅಂತ ಒಂದು ಅರ್ಜಿ ಸಲ್ಲಿಕೆಗೆ ಏನಪ್ಪಾ ಅಂದ್ರೆ ಅಲ್ಲಿ 5 ವರ್ಷಗಳ ಕಾಲಾವಕಾಶ ಏನಪ್ಪಾ ಅಂದ್ರೆ ನಿಗದಿಪಡಿಸಲಾಗಿದೆ. ಭಾರತದಲ್ಲಿ 2 ವರ್ಷ ಇದ್ರೆ ಹಿಮಾಚಲ ಪ್ರದೇಶದಲ್ಲಿ 5 ವರ್ಷ ನಿಗದಿಪಡಿಸಲಾಗಿದೆ ಅಂತ ಹೇಳ್ಬೋದು. ಬಾಲ್ಯ ವಿವಾಹವನ್ನು ಭಾರತದಲ್ಲಿ ಓಡಿಸಿದ ಬಗ್ಗೆ ನಾವು ತಿಳ್ಕೊಳ್ಬೇಕಾದ್ರೆ 1929ರಲ್ಲಿ ಈ ವೇಳೆಗೆ ಏನಪ್ಪಾ ಅಂದ್ರೆ ಜಾರಿಗೆ ಬಂದಂತ ಒಂದು ಶಾರದಾ ಕಾಯ್ದೆ ಅನ್ನೋದು ಮದುವೆಯ ಒಂದು ಸಮಯದಲ್ಲಿ ಹೆಣ್ಣಿಗೆ ಏನಪ್ಪಾ ಅಂದ್ರೆ ಕನಿಷ್ಠ ಕನಿಷ್ಠ ಅಂದ್ರು ಅದು 14 ವರ್ಷ ಮತ್ತು ಹುಡುಗನಿಗೆ ಏನಪ್ಪಾ ಅಂದ್ರೆ 18 ವರ್ಷ ಎಂದು ಏನಪ್ಪಾ ಅಂದ್ರೆ ಅಲ್ಲಿ ಒಂದು ನಿಗದಿಪಡಿಸಿತ್ತು. ಇನ್ನು 1978ರಲ್ಲಿ ಇದೇ ಶಾರದಾ ಕಾಯ್ದೆಗೆ ಏನಪ್ಪಾ ಅಂದ್ರೆ ತಿದ್ದುಪಡಿ ತರಲಾಯಿತು. ಆ ತಿದ್ದುಪಡಿ ಮೂಲಕ ಗಂಡಸಿಗೆ ಅಥವಾ ಹುಡುಗನಿಗೆ 21 ವರ್ಷ, ಹೆಣ್ಣಿಗೆ ಏನಪ್ಪಾ ಅಂದ್ರೆ 18 ವರ್ಷ ಎಂದು ಮಾರ್ಪಾಡು ಮಾಡಲಾಯಿತು. ಆದ್ರೆ ಈ ಕಾನೂನುಗಳು ತುಂಬಾ ಕಟ್ಟುನಿಟ್ಟಾಗಿ ಏನಪ್ಪಾ ಅಂದ್ರೆ ಜಾರಿಗೆ ಬರಲಿಲ್ಲ. ಬಾಲ್ಯ ವಿವಾಹವನ್ನು ಘೋಷಿಸಲು ಏನಪ್ಪಾ ಅಂದ್ರೆ ಅಥವಾ ನಿರ್ದಿಷ್ಟ ಶಿಕ್ಷೆ ಗುರಿಪಡಿಸಲಕ್ಕೂ ಇದರಲ್ಲಿ ಯಾವುದೇ ರೀತಿಯಾದಂತಹ ಅವಕಾಶಗಳು ಏನಪ್ಪಾ ಅಂದ್ರೆ ಈ ಒಂದು ಶಾರದಾ ಕಾಯ್ದೆಯಲ್ಲಿ ಇರಲಿಲ್ಲ ಅಂತ ಹೇಳ್ಬೋದು. ಇನ್ನು ಕಠಿಣ ಕಾನೂನು ಬಂದರೂ ಕೂಡ ಈ ಒಂದು ಬಾಲ್ಯ ವಿವಾಹ ಕಡಿಮೆ ಆಯ್ತಾ ಅನ್ನೋ ಒಂದು ಪ್ರಶ್ನೆಯನ್ನು ಇಟ್ಟುಕೊಂಡು ನೋಡಿದಾಗ ಭಾರತದಲ್ಲಿ ಈ ಒಂದು ಕಾನೂನು ಕಟ್ಟಡಗಳು ಎಷ್ಟೇ ಬಿಗಿಯಾಗಿದ್ರು ಕೂಡ ಈ ಒಂದು ಬಾಲ್ಯ ವಿವಾಹ ಪ್ರಕರಣಗಳು ಮಾತ್ರ ಬೆಳಕಿಗೆ ಏನಪ್ಪಾ ಅಂದ್ರೆ ಬರುತ್ತಲೇ ಇದೆ ಅಂತ ಹೇಳ್ಬೋದು. ಇನ್ನು ಒಂದು ವರದಿ ಪ್ರಕಾರ NCRB ವರದಿ ಪ್ರಕಾರ ನಾವು ನೋಡಿದಾಗ 2018ರಲ್ಲಿ ಮತ್ತು 2022ರ ನಡುವೆ ದೇಶದಾಗ ಏನಪ್ಪಾ ಅಂದ್ರೆ 3861 ಬಾಲ್ಯ ವಿವಾಹ ಪ್ರಕರಣಗಳು ಏನಪ್ಪಾ ಅಂದ್ರೆ ವರದಿಯಾಗಿದೆ ಅಂತ ಹೇಳ್ಬೋದು. 2021 ಮತ್ತು 2022ರಲ್ಲಿ ತಲಾ 1000ಕ್ಕೂ ಹೆಚ್ಚು ಪ್ರಕರಣಗಳು ಏನಪ್ಪಾ ಅಂದ್ರೆ ಈ ಒಂದು ಇದರಲ್ಲಿ ಪ್ರಕರಣಗಳು ದಾಖಲಾಗಿವೆ ಅಂತ ಹೇಳ್ಬೋದು. 2022ರಲ್ಲಿ 1000 ಪ್ರಕರಣಕ್ಕೂ ಹೆಚ್ಚು, 2021ರಲ್ಲೂ 1050ಕ್ಕೂ ಹೆಚ್ಚು ಪ್ರಕರಣಗಳು ಏನಪ್ಪಾ ಅಂದ್ರೆ ದಾಖಲಾಗಿವೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗಿರುವಂತದ್ದು ಕರ್ನಾಟಕದಲ್ಲಿ ಅಂತ ಹೇಳ್ಬೋದು. ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ಹಾಗೂ ರಾಷ್ಟ್ರೀಯ ಅಪರಾಧ ದಾಖಲೆಗಳ ಒಂದು ಬ್ಯೂರೋ ಆಗಿರುವಂತ ಈ ಒಂದು ವರದಿಯಲ್ಲಿ 2023ರಲ್ಲಿ ಆ ಒಂದು ಅಂಕಿಅಂಶಗಳನ್ನು ನಾವು ನೋಡಿದಾಗ ಅದರ ಪ್ರಕಾರ 5 ವರ್ಷಗಳ ಅವಧಿಯಲ್ಲಿ, ಈ ಒಂದು 5 ವರ್ಷಗಳ ಅವಧಿಯಲ್ಲಿ ಭಾರತದಲ್ಲಿ, ದೇಶದಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹಗಳು ನಡೆದಿರುವಂತದ್ದು ಅದು ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳ್ಬೋದು. ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ನಡೆದಿವೆ ಅಂತ ಹೇಳ್ಬೋದು. ಕಳೆದ 3 ವರ್ಷಗಳ ರಾಜ್ಯದ ಒಂದು ಅಂಕಿಅಂಶಗಳನ್ನು ನಾವು ಪರಿಶೀಲಿಸಿದರೆ ಅಥವಾ ನೋಡಿದಾಗ 2023ರಲ್ಲಿ ಡಿಸೆಂಬರ್ 15ರ ವರೆಗೆ ಏನಪ್ಪಾ ಅಂದ್ರೆ ರಾಜ್ಯದಲ್ಲಿ 1042 ಬಾಲ್ಯ ವಿವಾಹ ಪ್ರಕರಣಗಳು ನಡೆದಿವೆ ಅಂತ ಹೇಳ್ಬೋದು. ಇನ್ನು ನಾವು ಜಗತ್ತಿನಲ್ಲಿ ಈ ಒಂದು ಮದುವೆಯ ವಯಸ್ಸಿನ ಮಿತಿಯನ್ನು ನೋಡಿದಾಗ ಅದರಲ್ಲಿ ನಮ್ಮ ಪಕ್ಕದ ದೇಶಗಳಾಗಿರುವಂತ ಪಾಕಿಸ್ತಾನದಲ್ಲಿ ಹುಡುಗರ ಒಂದು ವಯಸ್ಸಿನ ಮಿತಿ ಏನಪ್ಪಾ ಅಂದ್ರೆ 18 ವರ್ಷ ನಿಗದಿ ಮಾಡಲಾಗಿದೆ ಅಂತ ಹೇಳ್ಬೋದು. ಇನ್ನು ಹುಡುಗಿಯರ ವಯಸ್ಸಿನ ಮಿತಿಯನ್ನು 16 ವರ್ಷ ನಿಗದಿ ಮಾಡಲಾಗಿದೆ ಅಂತ ಹೇಳ್ಬೋದು. ಬಾಂಗ್ಲಾದೇಶದಲ್ಲಿ 21 ವರ್ಷ ಹುಡುಗರದ ವಯಸ್ಸಾಗಿದ್ದರೆ 16 ವರ್ಷ ಹುಡುಗಿಯರದಾಗಿದೆ. ಇನ್ನು ನೆರೆಯ ಚೀನಾ ದೇಶದಲ್ಲಿ ಹುಡುಗರ ವಯಸ್ಸು ಏನಪ್ಪಾ ಅಂದ್ರೆ 22 ಹಾಗೂ ಹುಡುಗಿಯರ ವಯಸ್ಸು ಏನಪ್ಪಾ ಅಂದ್ರೆ 20 ವರ್ಷಕ್ಕೆ ಏನಪ್ಪಾ ಅಂದ್ರೆ ನಿಗದಿಪಡಿಸಲಾಗಿದೆ ಅಂತ ಹೇಳ್ಬೋದು. ಭೂತಾನ್ನಲ್ಲಿ ಹುಡುಗರ ವಯಸ್ಸು ಏನಪ್ಪಾ ಅಂದ್ರೆ 18 ವರ್ಷಕ್ಕೆ ಏನಪ್ಪಾ ಅಂದ್ರೆ ನಿಗದಿ ಮಾಡಿದ್ದು, ಹುಡುಗಿಯರ ವಯಸ್ಸು ಏನಪ್ಪಾ ಅಂದ್ರೆ 18 ವರ್ಷಕ್ಕೆ ಏನಪ್ಪಾ ಅಂದ್ರೆ ನಿಗದಿ ಮಾಡಲಾಗಿದೆ. ಅಂದ್ರೆ ಸಮಾನವಾದಂತ ಒಂದು ವ್ಯವಸ್ಥೆ 18 18 ಅಂದ್ರೆ ಭೂತಾನ್ ದೇಶದಲ್ಲಿ ಅಂತಂದ್ರೆ ನಾವು ನೋಡಬಹುದಾಗಿದೆ. ಈ ರೀತಿಯಾದಂತಹ ಒಂದು ಬಾಲ್ಯ ವಿವಾಹದ ಕುರಿತು ಚರ್ಚೆ ಮಾಡಿದೀವಿ. ಮುಂದಿನ ಒಂದು ವಿಡಿಯೋದಲ್ಲಿ ಮುಂದಿನ ಒಂದು ವಿಷಯದೊಂದಿಗೆ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.